So welcome back to SS News. ಎಲ್ಲರಿಗೂ ಲೈವ್ ದೃಶ್ಯಾವಳಿಗಳಿಗೆ ಸ್ವಾಗತ, ಸುಸ್ವಾಗತ. ಓಂ ಗಂ ಗಣಪತಿಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗಂ ಗಣಪತಿಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗಜಸ್ಯ ವಿಘ್ನರಾಜ ಲಂಬೋದರ ಶಿವಾತ್ಮಜ ವಕ್ರತುಂಡ ಶೂರ್ಪಕರ್ಣ ಕುಬ್ಜ ವಿನಾಯಕ ವಿಘ್ನನಾಶ ವಿಕಟ ವಾಮನ. ನಂದ ಗ್ರೌಂಡ್ ಕಾ ನಂದ ಗ್ರೌಂಡ್. ವಾಮನ ಸರ್ವದೇವತಾ ಸರ್ವಾರ್ತಿನಾಶ ಭಗವಾನ್ ವಿಘ್ನಹರ್ತ ಧೂಮ್ರಕ ಸರ್ವ ದೇವಾದಿದೇವ ಏಕದಂತ ಬಲಚಂದ್ರ ಗಣೇಶ್ವರ ಗಣಪತಿ. ಜೈ ಗಣೇಶ, ಜೈ ಗಣೇಶ, ಜೈ ಗುರುದೇವ್. ನಾವಿವತ್ತು ಬೆಂಗಳೂರಿನಲ್ಲಿದ್ದೇವೆ. ಬೆಂಗಳೂರಿನ ಶಾಂತಿನಗರ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಮ್ಮ ಸಂಚಾರ. ಆಸಿಂಗ್ ಟೌನ್, ಆಸಿಂಗ್ ಟೌನ್ನಲ್ಲಿದ್ದೇವೆ. ಆಸಿಂಗ್ ಟೌನ್, ಬೆಂಗಳೂರಿನ ಶಾಂತಿನಗರದ ಆಸಿಂಗ್ ಟೌನ್, ಆಸಿಂಗ್ ಟೌನ್ನಲ್ಲಿ ನಮ್ಮ ಒಂದು ಸಂಚಾರ ಆಗ್ತಾ ಇದೆ. ಏನು ಮೊಹಮ್ಮದ್ ಹ್ಯಾರಿಸ್ ಅವರ ಕ್ಷೇತ್ರ, ಶಾಸಕರು ಮೊಹಮ್ಮದ್ ಹ್ಯಾರಿಸ್ ರವರು, ಅವರ ಒಂದು ಕ್ಷೇತ್ರ ವ್ಯಾಪ್ತಿಯಲ್ಲಿ ನಮ್ಮ ಒಂದು ಸಂಚಾರ. ನನ್ನ ತತ್ವ ಮನುಷ್ಯತ್ವ. ನಂದ ಗ್ರೌಂಡ್ ಕಡೆ ನಮ್ಮ ಒಂದು ಪಯಣ ಆಗ್ತಾ ಇದೆ. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಮೊಹಮ್ಮದ್ ಹ್ಯಾರಿಸ್ ಅವರು ಕೂಡ ಹೋಗ್ತಾ ಇದ್ದಾರೆ ಇವಾಗ. ಅವ್ರನ್ನು ನೋಡ್ತಾ ಇದ್ದೀರಾ ನೀವು ಲೈವ್ ದೃಶ್ಯಾವಳಿಗಳು. ನಮಸ್ತೆ ಸರ್. ನನ್ನ ತತ್ವ ಮನುಷ್ಯತ್ವ ಅನ್ನೋ ಒಂದು ಟ್ಯಾಗ್ ಲೈನ್ ಒಟ್ಟಿಗೆ ಮಾಡಿರುವಂಥ ಒಂದು ಈವೆಂಟು. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳಲ್ಲಿ. ಫೆಸ್ಟಿವಲ್ ಆಫ್ ಹ್ಯುಮ್ಯಾನಿಟಿ, ನನ್ನ ತತ್ವ ಮನುಷ್ಯತ್ವ, ಮೊಹಮ್ಮದ್ ಹ್ಯಾರಿಸ್ ಅವರ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಮ್ಮ ಒಂದು ಸಂಚಾರ ಆಗ್ತಾ ಇದೆ. NA Harris, NA Harris.
Festival of humanity ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ನಮಸ್ತೆ ಸರ್. ಇಲ್ಲಪ್ಪ,
ಅಲ್ಲೇನೋ ಕುಟ್ಬಿಟ್ಟವ್ರೆ ಅಂತ ನಮ್ಮ.
ನನ್ನ ತತ್ವ ಮನುಷ್ಯತ್ವ, ಹ್ಯುಮ್ಯಾನಿಟಿ, ನನ್ನ ತತ್ವ ಮನುಷ್ಯತ್ವ ಅಂತ ಒಂದು ಟ್ಯಾಗ್ ಲೈನ್ ಒಟ್ಟಿಗೆ festival of humanity, I believe in humanity. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಹ್ಯುಮ್ಯಾನಿಟಿ ಎಕ್ಸಿಬಿಷನ್ ನಡೀತಾ ಇದೆ. ಒಂದು ಎಕ್ಸಿಬಿಷನ್ಗೆ ನಾವು ಕೂಡ ಭೇಟಿ ನೀಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ನನ್ನ ತತ್ವ ಮನುಷ್ಯತ್ವ ಅಂತ ಮಾಡಿದರೆ ಹ್ಯುಮ್ಯಾನಿಟಿ ಬೇಸ್ಡ್ ಮೇಲೆ ಆಧರಿಸಿ ಮಾಡಿರುವಂಥ ಒಂದು ಇವೆಂಟು. ಸೊ ನಲ್ಪಾಡು ಮೊಹಮ್ಮದ್ ಹ್ಯಾರಿಸ್, ಮೊಹಮ್ಮದ್ ನಲ್ಪಾಡ್, NA Harris foundations ಇಂದ ಮಾಡಿದ್ದಾರೆ ಈ ಒಂದು ಇವೆಂಟು. ಬೆಂಗಳೂರಿನ ಶಾಂತಿನಗರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಈ ಒಂದು ಇವೆಂಟು ಏನು ನಂದ ಗ್ರೌಂಡ್ಸ್ ಅಂತ ಏನಿದೆ, ಈ ಒಂದು ನಂದ ಗ್ರೌಂಡ್ಸ್ನಲ್ಲಿ ಈ ಒಂದು ಈವೆಂಟ್ನ ಆಯೋಜನೆ ಆಗಿದೆ. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ನೋಡ್ತಾ ಇದ್ದೀರಾ NA Harris foundation ವತಿಯಿಂದ ಮಾಡಿರುವಂಥ ಈ ಒಂದು ಈವೆಂಟ್. ಸುಮಾರು ಸ್ಟಾಲ್ಸ್ಗಳಿದೆ ಇಲ್ಲಿ. ಸೊ ಸ್ಟಾಲ್ಸ್ ಅವ್ರನ್ನೆಲ್ಲರನ್ನೂ ನಾನು ಮಾತಾಡಿಸ್ತಾ ಹೋಗ್ತೀನಿ. ಏನಪ್ಪ ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಏನಪ್ಪ ಏನು
ಹೋದ್ರೆ ಆಯ್ತು ಮಾಡಿ ಹೋಗೋದು.
ಎಲ್ಲಿ ನಮಗೆ
ಎಲ್ಲಿ ನಿಮಗೆ?
ನಂದೇಳಿ ಇಸ್ಕೊಳಕ್ಕಾಗಲ್ಲ.
ಹೇಳಿದ್ದೀನಿ, ಕ್ಯಾಶ್ ಹೇಳಿದ್ದೀನಿ.
ಅಲ್ಲಿ ಹೋಗ್ತಾ ಇದ್ರಪ್ಪ, ಟರ್ನಿಂಗಲ್ಲಿ ಸಿಕ್ಕಿದ್ರು, ನಿಲ್ಲಿಸ್ದೆ ನಾನು. ಆವಾಗ ತಾನೇ ಹಿಂಗೆ ಎಂಟ್ರಿ ಆಗ್ತಿದ್ದೆ, ಟಕ್ಕಂತ ನಿಲ್ಲಿಸ್ಬೇಕಾಗಿತ್ತು, ಲೇಟ್ ಆಯ್ತು. ಇವ್ರು ಯಾರು? ಪ್ರೆಸ್ನವ್ರು, ಮೀಡಿಯಾದವ್ರು. ಲೈವ್ ಲೈವ್ ಹೋಗ್ತಾ ಇದೆ, ಲೈವ್. ನೋಡ್ತಾ ಇದ್ದೀರಾ, ಈ ಒಂದು ಇವೆಂಟಲ್ಲಿ ಆಲ್ಮೋಸ್ಟ್ ತುಂಬ ಸ್ಟಾಲ್ಸ್ಗಳೆಲ್ಲ ಇದೆ. ಎಲ್ಲ ಸ್ಟಾಲ್ಸ್ಗಳನ್ನು ನಾನು ನಿಮಗೆ ಪರಿಚಯ ಮಾಡಿಸ್ತೀನಿ. ಅದೇ ಥರನೇ ಏನಪ್ಪ? ಏನಪ್ಪ, ಆರಾಮ? ಏನು ಮೇಡಮ್, ಹೇಗಿದೆ ಇವೆಂಟ್?
ಚೆನ್ನಾಗಿದೆ.
ಏನೇನು ಐಟಮ್ಸ್ ನಿಮ್ದೆಲ್ಲ?
ನಮ್ದು ಹ್ಯಾಂಡ್ ಮೇಡ್ ಸೋಪ್ಸ್ ಇದೆ, ಎಲ್ಲ ಕಾಸ್ಮೆಟಿಕ್ ರೇಂಜ್ ಎಲ್ಲ ನಾನೇ ಮ್ಯಾನುಫ್ಯಾಕ್ಚರ್ ಮಾಡೋದು.
ಓಕೆ, ನೀವೇ ಓನ್ ಮ್ಯಾನುಫ್ಯಾಕ್ಚರರ್ಸಾ?
ನಮ್ಮದೇ Own manufacturers,
Very nice. ಈ ಒಂದು ಇವೆಂಟ್ ಎಷ್ಟು ದಿವಸ ನಡೀತಾ ಇದೆ, ಹೇಗೆ ಅನಿಸ್ತಾ ಇದೆ, ಏನು ವಿಶೇಷತೆ?
hand made. ಇದು 2 ದಿವಸ ಇವೆಂಟ್, ಇವತ್ತು ನಾಳೆ 2 ದಿವಸದ ಇವೆಂಟ್ ಇದೆ. ನಾವು ಹೋದ ವರ್ಷನೂ ಬಂದಿದ್ವಿ, ಪಾರ್ಟಿಸಿಪೇಟ್ ಮಾಡಿದ್ವಿ.
ಒಂದೆರಡು ನಿಮಿಷ ಮೇಡಮ್, ಬಂದೆ. ಹೇಳಿ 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 ಹೇಳಿ. ಯಾವ ಸಡನ್ ಕರೆದ್ರು? ಹಾಂ, ಹೇಳಿ ಹೇಳಿ ಹೇಳಿ.
ಅದೇ 2 ದಿವಸದ ಇವೆಂಟು, 2 ದಿವಸದ ಇವೆಂಟ್ ಇದು.
ಇಟ್ಕೊಳ್ಳಿ ಹಂಗೆ ಮೈಕ್ ಕೊಡಿ, ಯೂಟ್ಯೂಬ್ ಕೊಡಿ, ಯೂಟ್ಯೂಬ್ ಓಪನ್ ಮಾಡಿ. ಹಾಂ, ಹೇಳಿ ಹೇಳಿ ಹೇಳಿ.
3, 4 ನಡೆಯುತ್ತೆ ಇದು ಇವೆಂಟು. ಹೋದ ವರ್ಷನೂ ಮಾಡಿದ್ರಿ.
ನೀವೆಷ್ಟು? ಹಾಂ,
ಹೋದ ವರ್ಷನೂ ತುಂಬ ಚೆನ್ನಾಗಾಯ್ತು ಇವೆಂಟು.
ಯೂಟ್ಯೂಬ್.
ಸೊ ಹ್ಯಾರಿಸ್ ಅವರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಅವರು.
ನೀವು ಹೋದ ವರ್ಷನೂ ಬಂದಿದ್ರಾ?
ಬರೀ ಹೋದ ವರ್ಷನೂ ಬಂದಿದ್ವಿ, ಹೋದ ವರ್ಷನೂ ತುಂಬಾನೇ ಚೆನ್ನಾಗಾಯ್ತು ಇವೆಂಟ್ಸ್ ಎಲ್ಲಾನು. ಆಮೇಲೆ ನಮಗೆ ಹ್ಯಾರಿಸ್ ಅವರು ತುಂಬಾನೇ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಫ್ರೀ ಸ್ಟಾಲ್ ಕೊಡೋದಲ್ದಿರ ನಮ್ದು ಊಟ, ತಿಂಡಿ, ಕಾಫಿ ಎಲ್ಲಾನು ನೋಡ್ಕೊಂಡಿದ್ದಾರೆ. ಇಷ್ಟು ಚೆನ್ನಾಗಿ ನೋಡ್ಕೊಂಡು ನಮ್ಗೆ ಬಿಸ್ನೆಸ್ ಮಾಡಕ್ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಾನು ಅವ್ರಿಗೆ ತುಂಬಾ thanks ಹೇಳ್ತೀನಿ.
Very nice. ನೀವು ಎಷ್ಟು ವರ್ಷದಿಂದ ಭಾಗವಹಿಸ್ತಿದ್ದೀರಾ?
ನಾನೀಗ 2 ವರ್ಷದಿಂದ ಭಾಗವಹಿಸ್ತಾ ಇದ್ದೀನಿ.
Very nice. ನೋಡ್ತಾ ಇದ್ದೀರಾ, ಕಾಸ್ಮೆಟಿಕ್ ಐಟಮ್ಸ್ಗಳು ಕೂಡ ಇದೆ. ಸೊ ಎಲ್ಲ ಥರ ಸ್ಟಾಲ್ಸ್ಗೂ ಇದೆ, ಎಲ್ಲನೂ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸೊ ಈ ಒಂದು ಇವೆಂಟಲ್ಲಿ ಸೊ ಆಲ್ಮೋಸ್ಟ್ ವಿಶೇಷವಾಗಿ ಎಲ್ಲ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಇವರು ಆರ್ಗನೈಸೇಷನ್ ಮಾಡಿದ್ದಾರೆ. ಎನ್ ಎ ಹ್ಯಾರಿಸ್ ಅವರ ಒಂದು ನಾಯಕತ್ವದಲ್ಲಿ ಆಲ್ಮೋಸ್ಟ್ ಮುಂಚೂಣಿಯಲ್ಲಿ ಈ ಒಂದು ಸಂಸ್ಥೆ ಮುನ್ನುಗ್ತಾ ಬರ್ತಾ ಇದೆ.
ಅವ್ರು ಬರ್ಬೇಕು, ಅದಕ್ಕೆ ಕಾಯ್ತಾ ಇದ್ದೀನಿ ನಾನು.
ಲೈವ್ ಹೋಗ್ತಿದೆ.
ಲೈವ್ ಹೋಗಿ ಇವಾಗ ಹೋಗಿ ಸಾಯಂಕಾಲ ನಾಲ್ಕು ಜನಕ್ಕೆ.
ನೀವು ನಾಲ್ಕು ಜನ ಹೋಗ್ರಪ್ಪ.
ಸೊ ಪ್ರತಿ ವರ್ಷದಂತೆ ಸಹ ಈ ವರ್ಷನೂ ಕೂಡ ಮಾಡ್ತಾ ಇದ್ದಾರೆ. ಸರ್, ನಿಮ್ಮ ಹೆಸರು? ಒಂದು ಲೈವಲ್ಲಿ ಮಾತಾಡಿ. ಏ ಯೂಸುಫ್, ಏ ಏನಪ್ಪ? SS news live ಹೋಗ್ತದೆ.
ಸರ್, ಅಣ್ಣ, ನೀವು ಬಿಡಿ ನಮಗೆ ನೀವು.
ನೋಡ್ತಾ ಇದ್ದೀರಾ, ಹಲವಾರು ಸ್ಟಾಲ್ಸ್ಗಳು ಈ ಒಂದು ಇವೆಂಟಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ಸುಮಾರು ಸ್ಟಾಲ್ಸ್ಗಳೆಲ್ಲರೂ ಈ ಒಂದು ಇವೆಂಟ್ನಲ್ಲಿ ಭಾಗವಹಿಸಿದ್ದಾರೆ. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಸೊ ಹಲವಾರು ladies items, men's items, women's ಮತ್ತು ಇದೇ ಥರ ಅಲ್ಲ ಈ ಹಲವಾರು ಒಂದು ಫ್ಯಾನ್ಸಿ ಐಟಮ್ಸ್ಗಳೆಲ್ಲ ಈ ಒಂದು ಈವೆಂಟಲ್ಲಿ ನೋಡ್ಬೋದು ನೀವು. ನನ್ನ ತತ್ವ ಮನುಷ್ಯತ್ವ ಅನ್ನೋ ಒಂದು ಆಧಾರದ ಮೇರೆಗೆ ಇವರು ಕೂಡ ಮಾಡಿದ್ದಾರೆ. ಆಲ್ಮೋಸ್ಟು ಸುಮಾರು ವಸಂತಗಳಿಂದ ಏನು ನಲ್ಪಾಡು ಮತ್ತೆ ಏನು ಹ್ಯಾರಿಸ್ ಅವರು ಇದ್ದಾರೆ, ಹ್ಯಾರಿಸ್ ಅವರು ಸುಮಾರು ವಸಂತಗಳಿಂದ MLA ಆಗಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿದ್ದಾರೆ. ಸೊ ನೋಡ್ತಾ ಇದ್ದೀರಾ, ಅವರ ಒಂದು ನಾಯಕತ್ವದಲ್ಲಿ ಈ ಒಂದು ಇವೆಂಟ್ ನಡೀತಾ ಇದೆ. ಮಾಡಿಲ್ಲಪ್ಪ. ಸೊ ಇದಾಗಿತ್ತು ಇವತ್ತಿನ ಲೈವ್ ದೃಶ್ಯಾವಳಿಗಳು. ಮತ್ತೊಂದು ಲೈವಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ಆಲ್ಮೋಸ್ಟ್ 2 ದಿವಸಗಳ ಕಾಲ ನಡೆಯುವಂಥ ಈ ಒಂದು ಈವೆಂಟ್ ಶೋ. ಸೊ ಆಲ್ಮೋಸ್ಟ್ ಸುಮಾರು ಸ್ಟಾಲ್ಸು, ಎಕ್ಸಿಬಿಟರ್ಸು, ಎಂಟ್ರಪ್ರಿನರ್ಸ್ ಎಲ್ಲ ಬಂದಿದ್ದಾರೆ. ಸೊ ನೀವು ಕೂಡ ಭೇಟಿ ನೀಡಿ ಅಂತ ಹೇಳ್ತಾ, ಸೊ ನನ್ನ ತತ್ವ ಮನುಷ್ಯತ್ವ ಅಂತ ಮಾಡಿದ್ದಾರೆ. ಸೊ ಹ್ಯಾರಿಸ್ ಅವರು ಜನಪ್ರಿಯ ಶಾಸಕರು. ಸೊ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಈವೆಂಟ್ ತುಂಬ ಯಶಸ್ವಿಯಾಗಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತು ನಾಳೆ ಫುಟ್ಫಾಲ್ ಎಲ್ಲ ಇರುತ್ತೆ. ನೀವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮುಖಾಂತರ ನ್ಯೂ ಇಯರ್, ಸೊ ಹೊಸ ವರ್ಷದ ನ್ಯೂ ಇಯರ್ನ ನೀವು ಕೂಡ ಸೆಲೆಬ್ರೇಷನ್ ಮಾಡುವ ಮುಖಾಂತರ ಈ ಒಂದು ಈವೆಂಟ್ ತುಂಬ ಯಶಸ್ವಿ, ಅರ್ಥಪೂರ್ಣ, ವಿಜೃಂಭಣೆಯಾಗಿ ವರ್ಷದಿಂದ ವರ್ಷಕ್ಕೆ ಜರುಗ್ತಾ ಇದೆ. ಅದೇ ಥರ ಈ ವರ್ಷ ಕೂಡ ಜರುಗಿದೆ ಅಂತ. ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ.